ಗ್ರಾಮೀಣ ಪ್ರದೇಶ ರಸ್ತೆಗಳ ಕಾಂಕ್ರೀಟೀಕರಣ ಅತ್ಯಂತ ಗುಣಮಟ್ಟತೆಯಿಂದ ಕೂಡಿರಬೇಕು. ಉತ್ತಮ ರಸ್ತೆ ನಿರ್ಮಿಸುವ ಮುಖಾಂತರ ಗ್ರಾಮಸ್ಥರಿಗೆ ಸುಗಮ ಸಂಚಾರಕ್ಕೆ ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ ಸೂಚನೆ ನೀಡಿದ್ದಾರೆ. ತಾಲೂಕಿನ ವಸ್ತಾರೆ ಹೋಬಳಿಯ ಹೆಡದಾಳು ಗ್ರಾಮದ ಮಾವಿನಗುಣಿ ರಸ್ತೆಗೆ ಎಂಡಿಆರ್ ಯೋಜನೆಯ 1.50 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಕಾಂಕ್ರೀಟೀಕರಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಕಳೆದ ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಸಮರ್ಪಕ ರಸ್ತೆ ನಿರ್ಮಿಸುವ ಸಂಬಂಧ ಗ್ರಾಮಸ್ಥರ ಬೇಡಿಕೆ ಇದ್ದ ಹಿನ್ನೆಲೆಯಲ್ಲಿ 1.6 ಕಿಲೋಮೀಟರ್ಗೆ ಕಾಂಕ್ರೀಟೀಕರಣಕ್ಕೆ ಅನುದಾನ ಬಿಡುಗಡೆ ಮಾಡಿ ಗುತ್ತಿಗೆದಾರರಿಗೆ ವಹಿಸಲಾಗಿದ್ದ ಗ್ರಾಮಸ್ಥರ ಪ್ರತಿಯೊಂದು ಸಮಸ್ಯೆಗಳನ್ನು ಆಲಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇವತ್ತು ಇಲ್ಲಿ ಮಾವಿನಗುಡಿ ಹೆಡ್ದಾಳ್ ಗ್ರಾಮದ 1 ಕಿಲೋಮೀಟ್ರು 650 ಮೀಟರಷ್ಟು ಇದು ಡಾಂಬರೀಕರಣ ಅಲ್ಲ, ಕಾಂಕ್ರೀಟ್ ರಸ್ತೆ ಗುದ್ಲಿ ಪೂಜೆಗೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. 1-1.5 ಕೋಟಿ ಅಷ್ಟು ಅನುದಾನ ಇದಕ್ಕೆ ಈ ಕಾಮಗಾರಿಗೆ ಸ್ಯಾಂಕ್ಷನ್ ಆಗಿದೆ. ತುಂಬ ವರ್ಷಗಳಿಂದ ಇದು ಬೇಡಿಕೆ ಇತ್ತು. ಅದಲ್ದಲೆ ಈ ರೋಡ್ ಜೊತೆ ಬೇರೆ ಇನ್ನೊಂದು ಕನೆಕ್ಟಿಂಗ್ ರೋಡ್ ಪಕ್ಕದಲ್ಲೇ ಆಗಬೇಕಾಗಿತ್ತು. ಅಲ್ಲಿಯ ಗ್ರಾಮಸ್ಥರು ಕೂಡ ಕೇಳಿದ್ರು. ಅದನ್ನ ಈಗ ನನಗೇನು CM grant ಬಂದಿದೆ, ಅದರಲ್ಲೂ ಕೂಡ ನಾನೀಗ 50 ಲಕ್ಷ ಅದಕ್ಕೆ ಇಟ್ಟಿದ್ದೀನಿ. ಸೊ ಸದ್ಯದಲ್ಲಿ ಈ ಪೂರ್ತಿ ರೋಡ್ನ ನಾವು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಈವನ್ ಕಾಲೋನಿ ಒಳಗಡೆ ಹೋಗೋ ರೋಡ್ಗೂ ನಾನೀಗ SCP ಗ್ರಾಂಟಲ್ಲಿ 30 ಲಕ್ಷ ಇಟ್ಟಿದ್ದೀನಿ. ಯಾಕಂದರೆ ಜನ ನನಗೆ ಇಲ್ಲಿ ತುಂಬ ಸಹಕಾರ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ ನನ್ನ ಚುನಾವಣೆಯಲ್ಲಿ. ನನ್ನ ಕರ್ತವ್ಯ, ನಾನು ಅದೇ ಹೇಳಿದೆ ಇಲ್ಲಿ ಗುದ್ಲಿ ಪೂಜೆ ಮಾಡೋ ಸಮಯದಲ್ಲಿ ನಾನು ಸಂಕಲ್ಪ ಮಾಡ್ಕೊಂಡಿದ್ದೀನಿ, ಎಷ್ಟು ಸಾಧ್ಯ ಆಗುತ್ತೆ ಅದಕ್ಕಿಂತ ಮೀರಿ ನಾನು ಇಲ್ಲಿ ಎಲ್ಲ ರೋಡ್ನ ಅಭಿವೃದ್ಧಿ ಮಾಡ್ತೀನಿ ಅಂತ. ಸ್ಪೆಷಲಿ ಏನು ನಮ್ಮ ಕಾಲೋನಿಗೆ, ನಾವು ಕಾಲೋನಿ ಅಂತ ಕರಿತೀವಿ, ಬಟ್ ಆದರೆ ನನ್ನ ಸಮುದಾಯದ ಜನ ಇಲ್ಲಿ SC STಗಳಿದ್ದಾರೆ, ಅವರಿಗೆ ಮೂಲಭೂತ ಸೌಕರ್ಯಗಳು ಕೊಡುವ ಒಂದು ಉದ್ದೇಶ ಇಟ್ಕೊಂಡು ನಾನು ಹೊರಟಿದ್ದೀನಿ ಅಂತ.
ಈ ಸಂದರ್ಭದಲ್ಲಿ ಆಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಿನೇಶ್ ಕುಮಾರ್, ಸದಸ್ಯರಾದ ಲೀಲಾವತಿ ಪುಟ್ಟರಾಜು, HN Lokesh, ಗ್ರಾಮಸ್ಥರಾದ ಲೋಕೇಶ್, ಜಯರಾಮ್, MJ Suresh, Subrahmanya Gowda, Shankar, Dharmesh, ಗುತ್ತಿಗೆದಾರ ವಿಶ್ವನಾಥ್ ಮತ್ತಿತರರು ಹಾಜರಿದ್ದರು.